ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ಇವತ್ತು ಕಾಳುಮೆಣಸು ತರಲಿಕ್ಕೆ ಅಂತ ಹೋಗಿದ್ದು. ಕಾಳುಮೆಣಸು ನೆಡಲಿಕ್ಕೆ ಇಂಥ ಅಂಥ ಸೂಕ್ತವಾದ ಟೈಮು ಅಂತಾರೆಲ್ಲ, ನನ್ನ ಅಭಿಪ್ರಾಯ ಹಾಗೇನಿಲ್ಲ. ಯಾವಾಗ ಬೇಕಾದರೂ ನೆಡ್ಬೋದು, ಆದರೆ ನೀರಿನ ವ್ಯವಸ್ಥೆ ಚೆನ್ನಾಗಿರಬೇಕು. ಯಾವ ರೀತಿ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಹುಡಿ ಮಣ್ಣು ಅಂದರೆ ಕೆಂಪು ಮಣ್ಣು ಹಾಗೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರನ ಸ್ವಲ್ಪ ಮಿಕ್ಸ್ ಮಾಡಿ ತೆಂಗಿನ ಮರದ ಬುಡಕ್ಕೆ ಕ್ಲೀನಾಗಿ ಹಾಕ್ಕೊಂಡಿದ್ದು. ಅದರಲ್ಲಿ ಈ ಮಾಮೂಲಿ ಬೇಡದೇ ಇರುವಂಥ ಬೇರ್ಗೀರೆಲ್ಲ ಹೆರ್ಕಿ ತೆಗ್ದಿದ್ದೀವಿ. ಅದರಲ್ಲಿ ಆಲ್ರೆಡಿ ನಾನು ಒಂದು ಒಂದು ಅಂದರೆ ಒಂದಡಿ ಅಗಲ ಒಂದಡಿ ಆಳದಲ್ಲಿ ಕುಣಿ ಮಾಡಿಬಿಟ್ಟು ಮಣ್ಣು ಸ್ಮೂತ್ ಮಾಡ್ಕೊಂಡಿದ್ದು, ಅಂದರೆ ಕಾಳುಮೆಣಸು ನೆಡಲಿಕ್ಕೋಸ್ಕರ ಅಂತಲೇ. ಅದಾದ ನಂತರದಲ್ಲಿ ಅದರ ಅಡಿಗಡೆ ಕಲ್ಲು ಏನಾರು ಇದೆಯಾ ಅಥವಾ ಬೇರೆ ಬೇರುಗಳು ಯಾವ್ದಾರು ಇದೆಯಾ ಅಂಥೇಳಿ ಹುಡುಕಿ ಅದನ್ನು ಕ್ಲೀನ್ ಮಾಡಿಕೊಂಡು, ಹಾಗೆಯೇ ಗುಂಡಿ ಕೈಯಲ್ಲೇ ತೋಡುವಷ್ಟು ಸ್ಮೂತಾಗಿತ್ತು ಮಣ್ಣು, ಕ್ಲೀನ್ ಮಾಡ್ಕೊಂಡಿದ್ವಿ. ಅದ್ರ ಜೊತೆಗೆ ಕೆಸಿನ ಗೆಡ್ಡೆ ಅಂತ ಹೇಳ್ತೀವಿ ನೋಡಿ, ಅದು ಮಿಕ್ಸ್ ಇದೆ ಅದರಲ್ಲಿ, ಅದೆಲ್ಲ ತೆಗೆದು ಬದಿ ಹಾಕಿದ್ದೀನಿ. ಮಣ್ಣು ಫ್ರೀ ಮಾಡ್ಕೊಂಡಿದ್ದೀವಿ ನೋಡಿ ಇಲ್ಲಿಗ. ಈಗ ಕೆಂಪು ಮಣ್ಣು ಮತ್ತೆ ಸ್ವಲ್ಪ ಮೇಲಕ್ಕೆ ಉದುರ್ಸ್ಕೊಳ್ತೀನಿ. ಯಾಕಂದರೆ ಕಾಳುಮೆಣಸು ಆಗ್ಬೋದು, ಬೇರೆ ಯಾವ ಜಾತಿ ಗಿಡಗಳಾದರೂ ಅಷ್ಟೇ ಕೆಂಪು ಮಣ್ಣಿಗೆ ಬೇಗ ಬೇರು ಕೊಡ್ತವೆ ನೆಲಕ್ಕೆ. ಆ ಉದ್ದೇಶಕ್ಕೆ ನಾನು ಕೊಟ್ಟೆನ ಓಪನ್ ಮಾಡ್ಕೊತಿರುವಂಥದ್ದು ನೋಡಿ ಬ್ಲೇಡಲ್ಲಿ. ಯಾಕಂದರೆ ಕೊಟ್ಟೆ ಯಾವ ಕಾರಣಕ್ಕೂ ಬುಡದಿಂದ ಮೇಲೆ ಓಪನ್ ಮಾಡಬೇಕಾದ್ರೆ ಆ ಗಿಡದ ಭಾಗದಲ್ಲಿರುವಂಥ ಮಣ್ಣು ಅದು ಉದುರಿ ಹೋಗಬಾರ್ದು. ಉದುರಿ ಹೋದರೆ ಗಿಡ ಬದುಕುವ ಸಾಧ್ಯತೆ ತುಂಬ ಕಮ್ಮಿ ಇರುತ್ತೆ. ಆ ಉದ್ದೇಶಕ್ಕೋಸ್ಕರ ಅದನ್ನು ನಿಧಾನಕ್ಕೆ ಕೊಟ್ಟೆ ಓಪನ್ ಮಾಡ್ಕೊತಿದ್ದೀವಿ ಬ್ಲೇಡಲ್ಲಿ. ಕಾಣ್ತಿದೆಯಲ್ಲ ನಿಮಗೆ, ಅಡಿಗಡೆನೂ ಅಷ್ಟೇ ನೀಟಾಗಿ ಬೇರೆಲ್ಲ ಸ್ಪ್ರೆಡ್ ಆಗಿರುತ್ತೆ ಕೆಳಗಡೆ. ಹಾಗಾಗಿ ಅದನ್ನು ಕ್ಲೀನಾಗಿ ಓಪನ್ ಮಾಡಿಕೊಂಡು ಕ್ಲೀನಾಗಿ ಇಡಬೇಕು ನೆಲಕ್ಕೆ. ಇಲ್ಲ ಅಂತಂದರೆ ಓಪನ್ ಆಗಿ ಮಣ್ಣು ಪೂರ ಉದುರಿ ಹೋದರೆ ಕಷ್ಟ. ನೋಡಿ ಬೇರೆಲ್ಲ ಅಡಿಗಡೆ ಇದೆ, ಆದರೆ ಅದರದ್ದು ಹಿಂಭಾಗದ ಬೇರು ಯಾವ ದಿಕ್ಕಿಗಿರುತ್ತೆ ಅಂತೇಳ್ಬಿಟ್ಟು ನೋಡಿಬಿಟ್ಟು ಮರಕ್ಕೆ ಅದನ್ನು ವಾಲಿಸ್ಬೇಕು. ಅಲ್ಲಿಗೆ ನಾನು ಒಂದು ಮರಕ್ಕೆ, ತೆಂಗಿನ ಮರಕ್ಕೆ ಮೂರು ಬಳ್ಳಿಯನ್ನು ಇಟ್ಟಿದ್ದೀನಿ. ಅಂದರೆ ಮೂರು ಬಳ್ಳಿ ಅಂತಂದರೆ ಮೂರು ಪ್ಯಾಕೆಟು. ಮೂರು ಪ್ಯಾಕೆಟಲ್ಲಿ ಒಟ್ಟು ಒಂದು ಪ್ಯಾಕೆಟಲ್ಲಿ ಮೂರು ಅಥವಾ ಎರಡು ಗಿಡಗಳಿರುತ್ತೆ ತಂದಿರೋ ಗಿಡದಲ್ಲಿ. ಅದಾದ ನಂತರದಲ್ಲಿ ನಾನು ಮೂರನ್ನು ಇಟ್ಟಿದ್ದ ಉದ್ದೇಶ ಅಂತಂದರೆ ಬ್ರಾಂಚಸ್ ಜಾಸ್ತಿ ಇರುತ್ತೆ ಮತ್ತು ತೆಂಗಿನ ಮರ ದೊಡ್ಡ ಇರೋದ್ರಿಂದ ಸಪೋರ್ಟ್ ಆಗೋಕ್ಕೆ ಅದಕ್ಕೆ ನೀಟಾಗಿ ಆಗತ್ತೆ ಅಂತ ಹೇಳ್ಬಿಟ್ಟು ಇಟ್ಟಿದ್ವಿ. ನೋಡಿ ಮಣ್ಣೆಲ್ಲ ಹುಡಿ ಮಾಡಿಕೊಂಡು ಗೊಬ್ಬರ ಮಿಕ್ಸ್ ಆಗಿದ್ದು ಎಲ್ಲದನ್ನು ಬುಡಕ್ಕೆ ಸೇರಿಸ್ತಾಯಿದ್ದೀನಿ. ಕಂಪ್ಲೀಟಾಗಿ ಎಲ್ಲ ಲೆವೆಲ್ ಮಾಡ್ಕೋಬೇಕು ಫಸ್ಟ್ ಆಫ್ ಆಲು. ಯಾಕಂದರೆ ತೇವಾಂಶ ಇರಬೇಕು ಬಿಟ್ಟರೆ, ನೀರಿಂದ ಥಂಡಿ ಅಂಶ ಇರಬೇಕು ಬಿಟ್ಟರೆ ನೀರು ನಿಲ್ಲಬಾರ್ದು ಕಾಳುಮೆಣಸಿನ ಬುಡದಲ್ಲಿ. ನೀರು ನಿಂತರೆ ಯಾವ ಕಾರಣಕ್ಕೂ ಕಾಳುಮೆಣಸು ಬೆಳೆ ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಈವನ್ ಇಲ್ಲ ಅಂತಲ್ಲ, ನಾವು ತೋಟದಲ್ಲಾಗ್ಬೋದು ಎಲ್ಲೇ ಆಗಲಿ ಸ್ವಲ್ಪ ಹೈಟ್ ಜಾಗ ಇದ್ದರೆ ಕಾಳುಮೆಣಸಿಗೆ ತುಂಬ ಒಳ್ಳೆಯದು. ಯಾಕಂದರೆ ನಾವು ನೀರು ಕೊಡ್ಬೋದಷ್ಟೇ ಅದಕ್ಕೆ, ಯಾವಾಗ್ಲೂ ನೀರು ನಿಲ್ಲಕ್ಕೆ ಬಿಡು ಬಿಡಬಾರ್ದು. ಕಂಪ್ಲೀಟಾಗಿ ನೀರು ನಿಂತೋಯ್ತು ಅಂತಂದರೆ ಬುಡದಿಂದ ಕಾಳುಮೆಣಸಿನ ಬಳ್ಳಿ ಕೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಫಂಗಸ್ ಅಟ್ಯಾಚ್ ಆಗೋದು ಭಾರಿ ಬೇಗ ಅದಕ್ಕೆ. ಅದಕ್ಕೋಸ್ಕರ ಕಾಣ್ತಿದೆಯಲ್ಲ ಕೆಂಪು ಮಣ್ಣನ್ನೇ ನಾವು ಹಾಕ್ಕೊಳ್ತಾ ಇರೋದು. ನೋಡಿ ಕ್ಲೀನಾಗಿ ಅದು ಲೆವೆಲ್ ಮಾಡ್ಕೊಂಡಿದ್ದೀನಿ.
ಕಲ್ಲು ಮತ್ತು ಕಸ ಏನಿದೆ ಎಲ್ಲ ಮಣ್ಣಲ್ಲಿ ತೆಕ್ಕೊಳ್ತಾ ಇದ್ದೀವಿ. ಯಾಕಂದರೆ ಅದ್ರ ಬೇರು ಫಸ್ಟ್ ಹಿಡಿಯೋ ತನಕ, ಆಮೇಲೆ ನಿಧಾನ ಬೆಳ್ಕೊಂಡು ಬರುತ್ತದು. ಕಾಣ್ತಾಯಿದೆ ನೋಡಿ, ಎರಡು ಬುಟ್ಟಿ ಮಣ್ಣು ನಾನು ಬುಡಕ್ಕೆ ಹಾಕ್ಕೊಂಡಿದ್ದೀನಿ. ಕ್ಲೀನಾಗಿ ಬುಡಕ್ಕೆ ತುಳಿಯೋಕ್ಕೆಲ್ಲ ಹೋಗಬಾರ್ದು. ಬುಡನ ದೂರದಲ್ಲಿ ತುಳಿದ್ರು ನೀವು ಮಣ್ಣು ಟೈಟ್ ಮಾಡಿದ್ರೂ ನಡೆಯುತ್ತೆ. ಗಿಡದ ಬುಡ ಮಾತ್ರ ಯಾವ ಕಾರಣಕ್ಕೂ ಕೈಯಲ್ಲೇ ಮಣ್ಣು ಲೆವೆಲ್ ಮಾಡಿ ಬಿಟ್ಕೋಬೇಕಾಗತ್ತೆ. ಯಾಕಂದರೆ ಮಳೆಗಾಲದಲ್ಲಿ ನೆಡುವಂಥ ಗಿಡ ಆದರೆ ನಾವು ಮಣ್ಣನ್ನು ತುಳಿದು ನೆಡಬೇಕಾಗತ್ತೆ. ಯಾಕಂದರೆ ನೀರು ಬುಡಕ್ಕೆ ಸೇರತ್ತೆ ಅನ್ನೋ ಉದ್ದೇಶಕ್ಕೆ. ಬೇಸಿಗೆಯಲ್ಲೆಲ್ಲ ನೆಡ್ತೀವಿ ಅಂತಂದರೆ ಅದನ್ನು ನಾವು ತುಳಿಯೋವಂಥ ಅವಶ್ಯಕತೆ ಇಲ್ಲ. ಬುಡನ ಬುಡದ ಮಣ್ಣಿನ ಕೆಳಭಾಗದಲ್ಲಿ ಮಾತ್ರ ಸ್ವಲ್ಪ ತುಳಿದು ಕೂರಿಸ್ಬೇಕಾಗತ್ತೆ, ಯಾಕಂದರೆ ಮಣ್ಣು ಜಾರು ಹೋಗುತ್ತೆ ಅಂತೇಳಿ. ನೋಡಿ ಕಾಣ್ತಾ ಇದೆಯಲ್ಲ ಇದು, ಹಾಂ ಜಾಗನೂ ಹೇಗೆ ಹೈಟ್ ಆಗಿದೆ ನೋಡಿ. ನಾನು ತುಳಿದ್ಬಿಟ್ಟು ಕೂರಿಸ್ತಾ ಇದ್ದೀನಿ ಮಣ್ಣು, ಯಾಕಂದರೆ ಆ ಮಣ್ಣು ನೀರಿನ ಹೊಡೆತಕ್ಕೆ ಕೆಳಗೆ ಜಾರು ಹೋಗದೆ ಇರಲಿ ಅಂತ. ಹಾಗೆ ಒಂದು ಕಡ್ಡಿನೂ ಕೊಡ್ತೀನಿ ನಾನು. ಕಡ್ಡಿ ಕೊಡೋ ಉದ್ದೇಶ ಅಂತಂದರೆ ಬೇಗ ಮೇಲೆ ಹತ್ತಿದ ಮರಕ್ಕೆ ಅಟ್ಯಾಚ್ ಆಗಲಿ ಅನ್ನೋ ಉದ್ದೇಶದಲ್ಲಿ. Thank you ವೀಕ್ಷಕರೇ, ನೆಕ್ಸ್ಟ್ ವೀಡಿಯೋಕ್ಕೋಸ್ಕರ ವಾಚ್ ಮಾಡಿ.